ಮೀರಾ ಜಾಸ್ಮಿನ್ ಅವರ ಬಗ್ಗೆ ಬಂದಂಥ ಆಘಾತಕಾರಿಯಾದ ಸುದ್ದಿ ಅಂತ ಹೇಳ್ಬೋದು. ಹೌದು, ಕನ್ನಡದ ಖ್ಯಾತ ನಾಯಕಿ ನಟಿ ಅಂತಂದರೆ ಅದು ಮೀರಾ ಜಾಸ್ಮಿನ್ ಅಂತ ಹೇಳ್ಬೋದು. ಮೌರ್ಯ, ಅರಸು ಅಂತ ಸಿನಿಮಾಗಳಲ್ಲಿ ಹಿಟ್ ಸಿನಿಮಾಗಳನ್ನು ಕೊಟ್ಟಂಥ ಒಂದು ಕಾಲದಲ್ಲಿ ಮೀರಾ ಜಾಸ್ಮಿನ್ ಅವರು ಕನ್ನಡ ಚಿತ್ರರಂಗದಲ್ಲಿ ಬಂದು ಯಾವ ಸಿನಿಮಾ ಮಾಡಿದ್ರು ಕೂಡ ಅದು ಸೂಪರ್ ಡೂಪರ್ ಹಿಟ್ ಕೂಡ ಆಗ್ತಿತ್ತು. ಇದೇ ಸಂದರ್ಭದಲ್ಲಿ ಉತ್ತುಂಗದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಮದುವೆಯಾಗಿ ದುಬೈಗೆ ಹೋಗಿ ಸೆಟಲ್ ಆಗ್ತಾರೆ. ನಂತರ ಪತಿ ಕೊಟ್ಟಂಥ ಕಾಟದಿಂದಾಗಿ ಪತಿಯನ್ನು ಬಿಟ್ಟು ಬಂದು ಕೇರಳದರಿಗೆ ವಾಸವಾಗಿದ್ದಾರೆ. ಸ್ವಂತ ಉದ್ಯೋಗವನ್ನು ಮಾಡಿಕೊಂಡು ಈಗ ಚಿತ್ರರಂಗದ ಸಂಪೂರ್ಣವಾಗಿ ದೂರ ಉಳಿದಿದ್ದಾರೆ. ಚಿತ್ರರಂಗ ಸವಾಸನೆ ಬೇಡ ಎಂಬ ರೀತಿಯಲ್ಲಿ ಇದ್ದಾರೆ. ಈಗ ಸಿಕ್ಕಾಪಟ್ಟೆ ದಪ್ಪನ ಕೂಡ ಆಗಿದ್ದಾರೆ ಮೀರಾ ಜಾಸ್ಮಿನ್ ಅವರು. ಸದ್ಯ ಈಗ ಮೀರಾ ಜಾಸ್ಮಿನ್ 43 ವರ್ಷ ವಯಸ್ಸಾಗಿದೆ. ಸದ್ಯ ಈಗ ಒಂಟಿ ಜೀವನವನ್ನು ಸಾಗಿಸ್ತಾ ಈಗ ಸದ್ಯ ಉದ್ಯಮವನ್ನು ನೋಡಿಕೊಂಡು ಈಗ ಕೇರಳದಲ್ಲಿ ಇದ್ದಾರೆ ಅಂತ ಹೇಳಲಾಗುತ್ತೆ. ಪತಿಯಿಂದ ಬಂದಂಥ ಕಾರಣ ಆಗಿರ್ಬೋದು, ಏನೇ ಇರ್ಬೋದು, ಅದನ್ನೆಲ್ಲ ಎಲ್ಲೂ ಕೂಡ ಅವ್ರು ಹೇಳ್ಕೊಂಡಿಲ್ಲ. ಆದರೆ ಸ್ವಂತ ಉದ್ಯಮವನ್ನು ಮಾಡಿಕೊಂಡು ಚಿತ್ರರಂಗದ ದೂರ ಉಳಿದು ಮೀರಾ ಜಾಸ್ಮಿನ್ ಅವರು ಇನ್ನಿಲ್ಲವಾಗಿದ್ದಾರೆ ಅಥವಾ ನೆನಪಾಗಿ ಉಳಿದಿದ್ದಾರೆ ಅಂತ ಹೇಳ್ಬೋದು. ಈ ಮುದ್ದು ಮುಖದ ಚೆಲುವೆ, ಈ ಕೇರಳದ ಮಲಯಾಳಮಲ್ಲಿ ಮಾತಾಡ್ತಿದ್ದಂಥ ಈ ನಟಿಯನ್ನು ಈ ಚಿತ್ರರಂಗ ದೂರ ಮಾಡಿಕೊಂಡಿದೆ ಅಂತ ಹೇಳ್ಬೋದು. ಸದ್ಯ ಈ ಮೂಲಕ ಚಿತ್ರರಂಗದಿಂದ ಇನ್ನಿಲ್ಲವಾದರೂ ಮೀರಾ ಜಾಸ್ಮಿನ್.